ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Nisarga Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾವು ಎಲ್ಲಿ ಹೋಗ್ತಿದ್ದೀವಪ್ಪ ಅಂತಂದರೆ, ಆಲ್ರೆಡಿ ತಂಬ್ಲೈನಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಇದು ಮಂತ್ರಾಲಯಕ್ಕೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿಂದ ಒಂದು ಟೆನ್ ಮೆಂಬರ್ಸ್, ನಮ್ಮ ಆಂಟಿ, ನಮ್ಮ ನೈಬರ್ಸ್, ನಮ್ಮ ಸಿಸ್ಟರು ಎಲ್ಲರೂ ಮೆಟ್ರೋದಲ್ಲಿ ಬಂದ್ವಿ. ಯಶವಂತಪುರದಿಂದ ನಮ್ಮ ಟ್ರೈನ್ ಇದ್ದಿದ್ದು ಯಶವಂತಪುರ ಲೆವೆನ್ ಫಾರ್ಟಿ ಫೈವ್ಗೆ ನಮ್ಮ ಟ್ರೈನ್ ಇದ್ದಿದ್ದು. ಲೆವೆನ್ ಫಾರ್ಟಿ ಫೈವ್ಗೆ ಅಲ್ಲಿ ಹತ್ತಿದ್ವಿ. ಅಲ್ಲಿಂದ ಮಂತ್ರಾಲಯಕ್ಕೆ ಬೆಳಗಿನ ಜಾವ ಒಂದು ಎಂಟು ಗಂಟೆ ಆಗಿತ್ತೇನೋ ಬರೋ ಅಷ್ಟರಲ್ಲಿ ಬಂದು ಇಳ್ಕೊಂಡ್ವಿ. ಆ ಇಳ್ಕೊಂಡ ತಕ್ಷಣ ಮೆಟ್ರೋ ಸ್ಟೇ ರೈಲ್ವೆ ಸ್ಟೇಷನ್ ಇಳ್ಕೊಂಡಿದ್ದ ತಕ್ಷಣ ಅಲ್ಲಿ ನಿಮ್ಗೆ ಆಲ್ರೆಡಿ ಹೋಗಿರೋರ್ಗೆ ಗೊತ್ತಿರುತ್ತೆ, ಅಲ್ಲಿ ಬೇಜಾನ್ ಆಟೋಗಳೆಲ್ಲ ಸಿಗುತ್ತೆ ಅಥವಾ ಕಾರ್ಗಳು ಸಿಗುತ್ತೆ. ನಮ್ಗೆ ಯಾವುದು ಬೇಕಾಗುತ್ತೆ ಅದನ್ನು ಕಂಫರ್ಟಬಲಾಗಿ ನಾವು ಯೂಸ್ ಮಾಡ್ಕೊಂಡು ಹೋಗ್ಬೋದು. ಒಬ್ರಿಗೆ ಐವತ್ತು ರೂಪಾಯಿ ತೊಗೊತಾರೆ. ಅಲ್ಲಿ ನಾವು ಹತ್ತು ಜನ ಇದ್ವಲ್ಲ, ನಾವು ಕ್ಯಾಬಲ್ಲಿ ಹೋಗಿಲ್ಲ. ಯಾಕೆಂದರೆ ನಮ್ಮ ಕ್ಯಾಬಲ್ಲಿ ಹೋದರೆ ನಮ್ಗೆ ವಾಮಿಟ್ ಸೆನ್ಸೇಷನ್ ಜಾಸ್ತಿ. ಆಟೋದಲ್ಲಿ ಹೋದರೆ ತುಂಬ ಗಾಳಿ ಚೆನ್ನಾಗಿರುತ್ತೆ, ಆರಾಮಾಗಿ ಹೋಗ್ಬೋದು ಅಂತ ಹೋದ್ವಿ. ತುಂಬ ಚೆನ್ನಾಗಿತ್ತು ಅದು. ನೇಚರ್ ಜೊತೆ ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದಿದ್ದು. ಮತ್ತು ಆ ಗಾಡೀಲಿ ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾ ಇದ್ದಿದ್ದು ತುಂಬ ಖುಷಿ ಆಯಿತು. ಮತ್ತು ಅದು ಅಲ್ಲದೆ ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇದ್ದಿದ್ದು ರಾಯರ ದರ್ಶನ ಮಾಡೋಕ್ಕೆ. ತುಂಬ ವರ್ಷಗಳಿಂದ ಕನಸು, ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅಂತ ಹೇಳಿಬಿಟ್ಟು, ಬಟ್ ಆಗಲೇ ಇಲ್ಲ. ಏನೋ ಒಬ್ಬರು ಒಬ್ಬರು ಹೇಳ್ತಾರೆ, ರಾಯರು ಸಾಮಾನ್ಯವಾಗಿ ಯಾರನ್ನೂ ಕರೆಸ್ಕೊಳ್ಳಲ್ಲ, ಅಲ್ಲಿ ಕರೆಸ್ಕೊಂಡ್ರೆ ನಾವು ಮಾಡಿರೋ ಪಾಪ ಪರಿಹಾರ ಆಗಿರಬೇಕು ಅಂತ ಹೇಳ್ತಾರೆ. ಅದರಿಂದ ಏನೋ ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಂಡು ಹೋಗಿಲ್ಲ. ಫೈನಲಿ ನಾವು ಮಂತ್ರಾಲಯಕ್ಕೆ ರೀಚ್ ಆದ್ವಿ, ಕರ್ಕೊಬಂದರು. ಅಷ್ಟೇನು ಹಿಂಸೆ ಅನಿಸಿಲ್ಲ, ಬಂದುಬಿಟ್ವಿ. ಮತ್ತು ಬಂದುಬಿಟ್ಟು ಅಲ್ಲಿ ರೂಮ್ ತೊಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಮ ಮಮ್ಮಿಗೆ ಯಾರೋ ಒಬ್ಬರು ಗೊತ್ತಿರೋರು ಇದ್ದರು, ಅವರೇ ನಮ್ಮ ರೂಮ್ ಮಾಡಿಕೊಟ್ಟಿದ್ದು.
ಏ ಇದು ಇಲ್ಲಿ ಸ್ನಾನ ಮಾಡಂಗಿಲ್ಲ.
ತುಂಬ ಚೆನ್ನಾಗಿತ್ತು ರೂಮು, ನಮಗೆ ಕಂಫರ್ಟಬಲ್ ಆಗಿತ್ತು. ಮತ್ತು ಅಲ್ಲಿ ಏನು ಅಂದರೆ ತುಂಬ ಬಿಸಿಲಂದರೆ ಬಿಸಿಲು.
ಏನು
ನಮಗಿಲ್ಲಿ ಬೆಂಗಳೂರಲ್ಲಿ ಹೇಗೆ ಅಂದರೆ ನಮಗೆ ಬಿಸಿನೀರಿಲ್ಲ ಅಂದರೆ ಸ್ನಾನ ಮಾಡೋಕ್ಕೆ ಆಗಲ್ಲ, ನಾವು ತಣ್ಣೀರಲ್ಲಿ ಮಾಡೋದೇ ಇಲ್ಲ.
ಇಲ್ಲ, ಬಟ್ಟೆಗಳು ಒಟ್ಟಿಗೆ ಹಾಕೊಂಡಿದೀನಿ. ಯಾವ್ದಕ್ಕೂ ಒಂದು ಎಕ್ಸ್ಟ್ರಾ ಇನ್ನೊಂದು ಬ್ಯಾಗ್ ತಗೊಂಡಿದೀನಿ, ಕವರ್ ತಗೊಂಡಿದೀನಿ. ಏನವ? ಏನ್ ಚುಚ್ತೈತೆ ಕೆಳಗೆ?
ಬಟ್ ಅಲ್ಲಿ ಹೆಂಗೆ ಅಂತಂದರೆ ತಣ್ಣೀರೇ ಬೆಸ್ಟು. ಅಲ್ಲಿ ಬಿಸಿನೀರು ಮಾಡ್ಕೊಳ್ಳೋಕ್ಕೆ ಅನಿಸಲ್ಲ, ಯಾಕೆಂದರೆ ಅಷ್ಟು ಸೆಕೆ ಅಲ್ಲಿ.
ಹ್ಞೂ, ಅದೇನೋ ಅದೇನು ಕಟ್ಟಾಕ್ಬಿಟ್ಟಿರಂಗೈತೆ. ಬಾ.
ಎಷ್ಟು ಸೆಕೆ ಅಂತ ಅಂದರೆ ಯಪ್ಪಾ, ಹೇಳೋಕ್ಕೆ ಆಗಲ್ಲ ಅಷ್ಟು ಸೆಕೆ.
ಅದು ಏನೋ ತಾಳ್ ಚುಚ್ಕೋತು.
ಮತ್ತು ಅಲ್ಲೇನು ಗೊತ್ತಾ, ಸ್ನಾನ ಮಾಡ್ಕೊತಾ ಇದ್ದರೆ ಸ್ನಾನ ಮಾಡ್ಕೊತಾನೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಏನಾಗುತ್ತೆ ಫೀಲ್ ಆಗುತ್ತೆ, ತಣ್ಣಗಿರುತ್ತೆ. ತಲೆ ಮೇಲೆ ನೀರು ಬೀಳ್ತಾಯಿದ್ರೆ ಹಂಗೆ ಒಂಥರ ಫೀಲ್ ಆಗುತ್ತೆ. ಅಲ್ಲಿ ತುಂಬ ಸೆಕೆ ಇತ್ತು. ಇನ್ನು ಯಾರಾದರೂ ನೀವು ಮಂತ್ರಾಲಯಕ್ಕೆ ಹೋಗ್ತಾರೆ ಅಂತಂದರೆ ಕಾಟನ್ ಡ್ರೆಸ್ಗಳೇ ತೊಗೊಂಡೋಗಿ, ಬೇರೆ ಡ್ರೆಸ್ಗಳು ತೊಗೊಂಡೋಗಬೇಡಿ. ಹಂಗೆ ಅಂತೂ ಇಂತೂ ಒಂದು ಹಾಫ್ ಆನ್ ಅವರ್, ಒಂದು ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಿ ನಮಗೆ ರೂಮ್ ಸಿಕ್ತು. ರೂಮಲ್ಲಿ ಫ್ರೆಶ್ ಅಪ್ ಆಗೋಣ ಅಂತ ಬಂದ್ವಿ. ನೋಡಿ ನಮ್ಗಳ ಅವಸ್ಥೆ, ಹಿಂಗೆ ಯಾವ ಹುಟ್ಟಲ್ಲಿದ್ದೀವಿ ಅಂತ ಅಂದ್ಬಿಟ್ಟು. ಅಲ್ಲಿ ಆಟೋದಿಂದ ಬಂದ್ವಲ್ಲ ಗಾಳಿ, ನಾನು ಅಲ್ಲಿಂದ ಬರ್ಬೇಕಾದ್ರೆ ನೈಟ್ ಡ್ರೆಸ್ಸಲ್ಲೇ ಬಂದಿದ್ದೆ. ಹೆಂಗೋ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಲ್ಲ, ತುಂಗಾ ತೀರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಯಾರೋ ನಮ್ಮ ನೈಬರ್ ನಮ್ಮ ಜೊತೆ ಬಂದಿದ್ದನು ಹುಡುಗ ಏನು ಹೇಳ್ಬಿಟ್ಟ, ಅಲ್ಲಿ ಹೋಗಬೇಡಿ, ತುಂಬ ಕ್ಲೀನಾಗಿಲ್ಲ, ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು, ಹೌದೇನೋ ಚೆನ್ನಾಗಿಲ್ವೇನೋ ನೀರು ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ಅಲ್ಲೇ ರೂಮ್ಗಳೆಲ್ಲ ಸ್ನಾನ ಮಾಡಿಕೊಂಡು ನಾವು ಹೊರಡೋ ಅಷ್ಟೊತ್ತಿಗೆ ಮೇ ಬಿ ಒಂದು ಲೆವೆನ್, ಸಾರಿ ಲೆವೆನ್ ಅಲ್ಲ, ಒಂದು twelve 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 thirty something ಆ ಟೈಮ್ ಆಗಿತ್ತು. ಅಂತೂ ಇಂತೂ ಮಂತ್ರಾಲಯಕ್ಕೆ ಬಂದು ಗರ್ಭಗುಡಿ ಹತ್ರ ಹೋಗ್ತಾಯಿದ್ದೀವಿ ಕ್ಯೂನಲ್ಲಿ. ಆ ಸನ್ನಿಧಿ ಕಾಲಿಟ್ಟ ತಕ್ಷಣ ನನಗೆ ಏನೋ ಒಂಥರ ಖುಷಿ, ಪಾಸಿಟಿವ್ ವೈಬ್ಸು. ರಾಯರು ನೋಡಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರು. ನಮ್ಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿರೋರು ಒಬ್ಬರು ಯಾರೋ ಕೆಲಸ ಮಾಡೋರು, ಕಮ್ಯುನಿಟಿಯವರು ಅಂತ ಅನಿಸುತ್ತೆ. ಅವರು ಈ ಕಡೆ ಮುಂದೆ ನಿಂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಎರಡು ರೋಲ್ ಮಾಡಿದ್ದು. ಈ ಕಡೆ ಒಂದು ಲೈನ್ ಹೋಗ್ತಿತ್ತು, ಈ ಕಡೆ ನಮ್ಮನ್ನ ರಾಯರ ದರ್ಶನ ಇತ್ತಲ್ಲ ಅದ್ರ ಮುಂದೆನೇ ನಿಲ್ಲಿಸಿದ್ರು. ನಾವು ರಾಯರ ಮುಂದೆ ಇಲ್ಲ ಅಂತಂದ್ರೆ ಒಂದು ಕಾಲು ಗಂಟೆ ನಿಂತಿದ್ದೀವಿ. ಆ ತಂದೆನ ರಾಯರು ನೋಡ್ತಾ ಇದ್ರೆ ಏನೋ ಒಂಥರ ಸಂತೋಷ, ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಬರ್ತಾಯಿತ್ತು. ಅದು ಅಲ್ಲದೆ ನಾವು ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗಿದ್ದು ಖುಷಿ ಬೇರೆ. ಆ ಮಂತ್ರಾಕ್ಷತೆ ಕೊಟ್ಟರು, ತೀರ್ಥ ಕೊಟ್ಟರು, ಎಷ್ಟು ಖುಷಿ ಆಯಿತು ಅಂತಂದರೆ ತುಂಬ ಖುಷಿ ಆಯಿತು. ನೋಡಿ ಆ ಬಿಸಿಲಿಗೆ ನಾನು ಏನೂ ಮೇಕಪ್ ಮಾಡ್ಕೊಂಡಿಲ್ಲ, ಬರೀ ಒಂದು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ ಅಷ್ಟೇ. ಅಷ್ಟಕ್ಕೇ ಎಷ್ಟು ಸೆಕೆ ಅಂತ ಅಂತ ನೋಡಿ ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಮತ್ತು ಅಲ್ಲಿ ಎಂಟ್ರೆನ್ಸ್ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಟಿ ವಿ ಹಾಕಿರ್ತಾರಲ್ಲ, ಅಲ್ಲಿ ರಾಯರದ ಅಭಿಷೇಕದ್ದು ಪೂಜೆ ಮಾಡ್ತಿರೋದು ಅದ್ರದ್ದೆಲ್ಲ ವೀಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾಯಿದ್ರು ಅವಾಗವಾಗ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ಇನ್ನೂ ಯಾರ್ಯಾರು ರಾಯರ ದರ್ಶನ ಮಾಡಿಲ್ವೋ ಹೋಗಿ ರಾಯರ ದರ್ಶನ ಮಾಡಿ. ಆಮೇಲೆ ದರ್ಶನ ಮಾಡಿಕೊಂಡು ತುಂಬ ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳಿಬಿಟ್ಟು ನಾವು ರೂಮ್ಗೆ ಹೋದ್ವಿ, ಊಟ ಮಾಡ್ಕೊಂಡ್ವಿ. ಸಾರಿ, ನಾವು ಅಲ್ಲೇ ಊಟ ಮಾಡಿಕೊಂಡು ಆಮೇಲೆ ರೂಮ್ಗೆ ಹೋಗಿ ರೆಸ್ಟ್ ತೊಗೊಂಡ್ವಿ. ಅಲ್ಲಿ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆಲ್ಲ ಕರೆದ್ರು, ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಗೆ ತುಂಬ ಟಯರ್ಡ್ ಆಗಿದ್ದರಿಂದ ಏನಾಯಿತು ಅಂದರೆ ರೂಮ್ಗೆ ಹೋಗಿ ರೆಸ್ಟ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ರೂಮ್ಗೆ ಹೋಗಿ ರೆಸ್ಟ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋಗಿ ನಾವು ತಲೆಗೆ ದಿಮ್ ಕೊಟ್ಟು ಮನ್ಕೊಂಡಿದ್ದೇನೆ.
ಟೋಟಲಿ ಎಲ್ಲರೂ ನಿದ್ದೆ ಹೊಡೆದ್ಬಿಟ್ವಿ. ಹೆಚ್ಚು ನಮ್ಮ ಮಮ್ಮಿ ಎದ್ದೊಳ್ತಿದ್ರು, ಹೋಗೋಣ ಎದ್ದೊಳಿ ಹೋಗೋಣ ಅಂತ ಎದ್ದೊಳ್ತಾಯಿದ್ರು. ಆದ್ರೂ ನಮ್ಗೆ ಎದ್ದೊಳಕ್ಕೆ ಆಗಿಲ್ಲ. ಒಂಥರ ತುಂಬ ಟಯರ್ಡ್, ಆ ಬಿಸಿಲಿಗೆ ಅನಿಸುತ್ತೆ. ಯಾಕೆಂದರೆ ಈ ಬೆಂಗಳೂರು ಕ್ಲೈಮೇಟೇ ಒಂಥರ ಇಷ್ಟು ಬಿಸಿಲಿಲ್ಲ. ಬಟ್ ಅಲ್ಲಿ ಮಂತ್ರಾಲಯದಲ್ಲಂತೂ ತುಂಬ ಬಿಸಿಲಲ್ವ ನಮ್ಗೆ. ಅದರಿಂದ ನಮ್ಗೆ ಏನಾಯಿತು ಅಂದರೆ ಆ ದರ್ಶನಕ್ಕೆ ಹೋಗಿದ್ದೂ ಹನ್ನೆರಡು ಗಂಟೆ ಅಲ್ವಾ, ಅದು ಅದು ಮಧ್ಯಾಹ್ನ ತುಂಬ ಬಿಸಿಲು. ನಮಗೇನು ಪ್ರಾಬ್ಲಮ್ ಆಯಿತು ಅಂದರೆ ಟ್ರೈನು ಬುಕ್ ಮಾಡಿದ ಟ್ರೈನು ಲೆವೆನ್ ಫಾರ್ಟಿ ಫೈವ್ ಇತ್ತಲ್ವ, ಅದು ಬರೋದು ಲೇಟ್ ಆಗಿದ್ದರಿಂದ ನಾವು ಮಂತ್ರಾಲಯ ರೀಚ್ ಆಗೋದು ತುಂಬ ಕಷ್ಟ ಆಯಿತು. ನಾವು ಅರ್ಲಿ ಮಾಡ್ಕೊಂಡಿದ್ರೆ ಅಲ್ಲಿ ದರ್ಶನ ಮಾಡ್ಕೊಂಡು ಎಲ್ಲ ಪಂಚಮುಖಿ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡ್ಕೊಂಬರ್ಬೋದಾಯಿತು. ಇನ್ನು ಯಾರು ನೀವು ಹೋಗ್ತೀರಾ ಅಂತ ಅನ್ನೋರು ಬೇಗ ಟ್ರೈನ್ ಬುಕ್ ಮಾಡಿಕೊಂಡು ಅರ್ಲಿಯರ್ ಟ್ರೈನ್ ಬುಕ್ ಮಾಡ್ಕೊಳ್ಳಿ. ಲೇಟ್ ಟೆನ್ ಲೆವೆನ್ ಆ ಥರ ಮಾಡ್ಕೊಂಬಿಡಿ. ಏಳು ಗಂಟೆ ಆ ಥರ ಮಾಡಿಕೊಂಡ್ರೆ ದರ್ಶನಕ್ಕೂ ತುಂಬ ಚೆನ್ನಾಗಾಗತ್ತೆ.
ಗಾಳಿ ಹೆಂಗಂಟಿಸ್ತೀರಾ?
ಆಮೇಲೆ ಅಲ್ಲಿಂದ ಏನು ಮಾಡಿದ್ವಿ ಅಂದರೆ ತುಂಗಾ ತೀರಕ್ಕೆ ಹೋದ್ವಿ. ತುಂಗಾ ತೀರದಲ್ಲಿ ದೀಪ ಅಂಟ್ಸೋಣ ಅಂತ. ಅಲ್ಲಂತೂ ಅಯ್ಯೋ ದೇವರೇ, ಬನ್ನಿ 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 ಅಂತ ಎಷ್ಟು ಇದು ಮಾಡ್ತಾರೆ ಅಂತಂದರೆ ಒಬ್ರನ್ನ ಬಿಟ್ಟರು ಒಬ್ಬರು ತಗೊಳ್ಳಿ ತಗೊಳ್ಳಿ ದೀಪ ತಗೊಳ್ಳಿ ಅಂತ ಹೇಳ್ತಾನೆ ಇರ್ತಾರೆ. ನಮಗೆ ಬಿಡೋದೇ ಇಲ್ಲ. ಒಬ್ಬರು ತಪ್ಪರೆ ಒಬ್ಬರು ತೊಗೊಂಡು ಇದು ಮಾಡ್ತಾ ಇರ್ತಾರೆ. ಅಲ್ಲಿ ಐವತ್ತು ರೂಪಾಯೋ ಅರವತ್ತು ರೂಪಾಯಿ ಹೇಳಿದ್ರು. ಎಷ್ಟು ನಾಲ್ಕು ಬತ್ತಿ ದೀಪ ಕೊಡ್ತಾರೆ ಅಷ್ಟೇನೆ. ಆದ್ರೂ ಆಮೇಲೆ ಕಮ್ಮಿ ಮಾಡಿ ಅಂತ ಹೇಳಿದ್ದಕ್ಕೆ ಮೂವತ್ತು ಮೂವತ್ತು ರೂಪಾಯಿ ಮಾಡಿಕೊಂಡ್ರು. ಅದು ಏನು ತುಂಗಾ ತೀರದಲ್ಲಿ ಆ ಗಾಳಿ ಇರೋದ್ರಿಂದ ದೀಪ ಅಂಟ್ಸೋಕ್ಕೆ ಎಷ್ಟು ಕಷ್ಟಪಟ್ವಿ ಅಂತ ಅಂದರೆ ತುಂಬಾ ಕಷ್ಟಪಟ್ವಿ ಅಂತ ಇಲ್ಲ. ಆ ಕರ್ಪೂರಗಳು ಕೊಡ್ತಾರಂತೆ, ಬಟ್ ನಮ್ಗೆ ಕರ್ಪೂರನೇ ಕೊಟ್ಟಿರಲಿಲ್ಲ ಅವರು.
ಬೆಂಕಿಪಟ್ಟಣ ತಗೊಂಡ್ ಅಂಟಿಸು.
ಆಮೇಲೆ ಎಕ್ಸ್ಟ್ರಾ ಕರ್ಪೂರ ತಗೊಂಡು ಅಂಟಿಸ್ತಾ ಇರೋದು ನೋಡಿ. ಇಲ್ಲಿ ನಮ್ಮ ಮಮ್ಮಿ ಅಂಟಿಸ್ತಾ ಇದ್ದಾರೆ, ಎಷ್ಟು ಸರ್ಕಸ್ ಮಾಡ್ತಿದ್ದಾರೆ ಅಂತ ನೋಡಿ ನೀವೇನೆ. ನೋಡಿ ಆರೇ ಹೋಯ್ತು.
ಏನ್ ಮಾಡ್ಲಿ ನಾನು? ಒಬ್ರದ್ದೊಬ್ರು ಅಂಟಿಸ್ಕೊಬಾರ್ದು ಆಂಟಿ.
ಎಲ್ಲಿ?
ಚೇಂಜ್ ಐತ್ ಬಾಯ್ಲಿ, ಚೇಂಜ್ ಕೊಡು.
ಮೇಲಕ್ ಬರ್ತೀಯಲ್ಲ, ಅಲ್ಲಿ ಕೊಡ್ತೀನಿ ನಿನ್ಗೆ ಎಪ್ಪತ್ತು ರೂಪಾಯಿ.
ರೆಕಾರ್ಡ್ ಆಗುತ್ತೆ ಮಾತಾಡ್ತಿದ್ರೆ.
ಅಷ್ಟೇನಮ್ಮ? ಯಾವ ಕಾಸು ಕೊಡ್ಬೇಕು? ಮೌಲು, ಮೌಲಮ್ಮ ಇಲ್ಲಿ, ಪ್ರೀತು.
ನೆಕ್ಸ್ಟು ಬೋಟಿಂಗ್ ಹೋಗೋಣ ಅಂತ ಅಂದ್ಕೊಂಡು ತುಂಗಾ ತೀರದಲ್ಲಿ ಬೋಟಿಂಗ್ ಇದ್ದಿತ್ತು, ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಬೋಟಿಂಗ್ಗೆ
ಭಯ ಪಡ್ಬೇಡ.
ಮೌಲಮ್ಮ ಇಲ್ಲಿ.
ಹೋಗ್ತಾ ಇದ್ದೀವಿ. ಎಲ್ಲನೂ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಅನಿಸುತ್ತೆ ಈ ಥರ ಬೋಟಿಂಗ್ಗೆ ಹೋಗಿದ್ದು. ತುಂಬ ಖುಷಿಯಾಯಿತು. ಮತ್ತು ತುಂಬ ಆಳಕ್ಕೇನು ಕರ್ಕೊಂಡು ಹೋಗಿಲ್ಲ, ಅಲ್ಲೇ ಹತ್ತಿರದಲ್ಲೇ ಕರ್ಕೊಂಡೋದ್ರು. ಒಂಥರ ಚೆನ್ನಾಗಿತ್ತು ತುಂಗಾ ತೀರದಲ್ಲಿ ರಾಯರು ಸನ್ನಿಧಿಲಿ ನಾವು ಆ ಥರ ತುಂಗಾ ತೀರದಲ್ಲಿ ಹೋಗಿದ್ದು ನೋಡಿ ನಮಗೆ ಏನೋ ಒಂಥರ ಖುಷಿ ಆಯಿತು.
ಸುಳಿನದು.
ಎಲ್ಲಿ ಒಂಥರ ತೃಪ್ತಿ ಭಾವ ಬಂತು. ಆಮೇಲೆ ಹೋದ್ವಿ, ಬೋಟಿಂಗ್ ಎಲ್ಲ ಹೋದ್ವಿ, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಇಲ್ಲಿ ನಿಶಾಂತ್, ಇಲ್ಲಿ. ಬಂಗಾರಿ ಕುತ್ಕೋ. ಬೈಟ್ ಕುತ್ಕೋಬೋದಾ? ಏ ಅಮ್ಮ, ನೀವು ಹೋಗ್ಬೇಡ್ರಿ. ಏ ಪ್ರೀತು, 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 ಬೇಡಮ್ಮ, ಬೇಡ ಚಿನ್ನಿ, ಅಲ್ಲಿ ಕುತ್ಕೊಡ್ರಿ, ಇಲ್ಲೇ ಕುತ್ಕೊಡ್ರಿ.
ನೋಡಿ, ತುಂಗಾ ತೀರದಲ್ಲಿ ಬೋಟಿಂಗ್ ಹೋಗ್ಬೇಕಾದ್ರೆ ನಾನು ಮಕ್ಕಳೆಲ್ಲ ಮಕ್ಕಳಾಗ್ಬಿಟ್ಟಿದ್ದೆ. ಆ ನೀರು ಎರಚ್ಕೊಂಡು ವೀಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೆ.
ಏ ಮಲ್ಕೋಬೇಡ, ಕುತ್ಕೋ.
ತುಂಬ ಖುಷಿ ಆಯಿತು ನೀರು ಎರಚಿದ್ದು. ಮತ್ತು ನನ್ನ ಮಕ್ಕಳು ಅಷ್ಟೇ ತುಂಬ ಎಂಜಾಯ್ ಮಾಡೋದು, ತುಂಬ ಖುಷಿ ಆಯಿತು ಅವ್ರಿಗೆ.
ಎಲ್ಲಾದ್ರೂ
ಅವರು ಸಹ ನೀರು ಎರಚ್ಕೊಂಡು ಹೋದರು.
ನಾನು ಮಾಡ್ಬೋದು.
ಏನೋ ಒಂಥರ ನೀರು ಎರಚಿದ್ರೆ ಅಲ್ವಾ, ಏನೋ ಒಂಥರ ಖುಷಿ ಆಯಿತು.
ಎರ್ಚವ, ಜೋರಾಗಿ ಎರ್ಚವ.
ಅದಕ್ಕೂ ಬೆಳಗಂಟಿ ಆಂಟಿ, ಅದಕ್ಕೂ ಬೆಳಗು.
ಬರ್ತಾ ಇದೆಯಾ ಹಸು?
ಯಾರು ಕಂಡೋರಿಲ್ಲ, ನಮ್ ಶತ್ರುಗೂ ಒಳ್ಳೇದ್ ಮಾಡಪ್ಪ.
ಹ್ಞೂ, ಯಾಕೋ ಕಣೆ ಅಂತ ಗಜದ ಶತ್ರುಗೂ ಒಳ್ಳೇದ್ ಮಾಡು ಅಂತ ಕೇಳು.
ಚೆನ್ನಾಗೈತೆ ನೈಟಲ್ಲಿ ಎಲ್ಲ ವಿಡಿಯೋ ದೇವ್ರನ್ನ.
ಮಮ್ಮಿ,
ಇದೇನು?
ಆರ ಗಂಧ ಬೇಯಿಸ್ಕೊತೀವಲ್ಲ, ಅಂಥವ್ರು ಯಾವ ಇಲ್ಲ, ಅದಕ್ಕೆ ಬೇಯಿಸ್ಕೊತೀವಿ. ಇನ್ನೊಂದ್ಸತಿ ಬರೋದೇ ಇಲ್ಲ ಅವಳ ಜೊತೆ. ಬೈದ್ ಬೈದಿ ಬೈದ್.
ಅವಳು ಅವಳೇ ಹಿಂಸೆ ಕೊಡ್ತಾಳೆ ನೋಡ್ಕೊ.
ಆಮೇಲೆ ನೆಕ್ಸ್ಟು ತಿರ್ಗಾ ಒಂದು ಸತಿ ಸಾಯಂಕಾಲ ಆವತ್ತಿನ ದಿನನೇ ದರ್ಶನ ಮಾಡಿಕೊಂಡು ರಿಟರ್ನ್ ಬುಕ್ ಮಾಡಿದ್ವಿ.
ಗೌದನ ಗೌ
ನಾವು ಹೋಗ್ಬೇಕಾದ್ರೆ ಟ್ರೈನಲ್ಲಿ ಹೋದ್ವಿ, ಬರಬೇಕಾದ್ರೆ ಸ್ಲೀಪರ್ ಕೋಚಲ್ಲಿ ಬಂದ್ವಿ.
ಇಡಿಯೇ ಇಡಿಯೇ ಅವಳ ಇಡಿಯೇ, ಫಸ್ಟ್ ಇವಳೇ ಇಡಿಯೇ.
ಇದಾಗಿತ್ತು ನಮ್ಮ ಮಂತ್ರಾಲಯದ ವ್ಲಾಗ್. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅಮ್ಕಿ. Thank you for watching. Love you all.
ದೇವ್ರದು ಇದ ಇದ್ ಮಾಡ್ತಾ ಇರೋದು, ಉಯ್ಯಾಲೆ ಆಡ್ತಾ ಐತೆ ದೇವ್ರು. ಈ ಸತಿ ಏನು ಮಾಡಿಲ್ಲ. ಇಲ್ಲಿಂದನು ನಾ ಬಂದಾಗ ದೇವ್ರದ್ದು ಇಲ್ಲಿಂದನು ದೇವ್ರ ವಿಡಿಯೋ ಮಾಡಿ.
ನಾನ್ ಮಮ್ಮಿಗೆ ಹೇಳ್ದೆ, ನಾನ್ ಟೆರೆಸ್ ಮೇಲೆ ಮಲ್ಕೊಂಡಾಗ ಟಾಪಲ್ಲಿ ಹೆಂಗಿದ್ರು ನನಗ್ ನಿದ್ದೆ ಬತ್ತಲ್ಲ, ಮೌಲನ್ ಕಳ್ಸು, ನಾನ್ ನನ್ ಸೀಟ್ ಮೇಲೆ ಮಲ್ಸ್ಕೊತೀನಿ ಅಂದೆ.
ಇವಾಗ ನೋಡಿ, ಸೀರಿಯಲ್ ಸೆಟ್ ಎಷ್ಟ್ ಚೆನ್ನಾಗ್ ಕಾಣುತ್ತೆ ರಾತ್ರಿಲಿ. ಹಾ ಹ್ಮ್ ಹಂಗ್ ಹಿಡಿಬೇಕು.
ಮಮ್ಮಿನೇ ಬೇಡ. ತೆಗ್ಸ್ಕೊಂತಾರಲ್ಲ, ಹಂಗ್ ತೆಗ್ಸ್ಕೊಬೇಕು.
ಹಾ, ಅದೊಂದ್ ತೆಗ್ದಿದ್ಯಾ?
ಅಲ್ಲ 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 ಅಲ್ಲ.
ಮಾತಾಡ್ತೀನಿ.
ಮಮ್ಮಿ.